ಆತ್ಮೀಯ ವೀಕ್ಷಕರೇ, ನನ್ನ ವಿಡಿಯೋಗೆ ಹೃದಯಪೂರ್ವಕವಾದ ಸ್ವಾಗತ. ವಿಷಯ ಏನಪ್ಪಾ ಅಂದ್ರೆ, ಈಗ ನೋಡಿ, ಎಲ್ಲಾ ತಿಂಗಳು ಅಂದ್ರೆ ಜುಲೈಯಿಂದ ಎಲ್ಲಾ ತಿಂಗಳ ಯುವನಿಧಿ ಹಣ ಪೆಂಡಿಂಗ್ ಇದೆ. ಪೆಂಡಿಂಗ್ ಇರೋ ಕಾರಣದಿಂದಾಗಿ ಇನ್ನು ಮುಂದೆ ಯುವನಿಧಿ ಹಣ ಬರೋದೇ ಇಲ್ವಾ? ಯಾಕಂದ್ರೆ ಕೆಲವೊಬ್ಬರು ಪ್ರಶ್ನೆ ಕೂಡ ಮಾಡ್ತಾ ಇದ್ದೀರಾ, ಯುವನಿಧಿ ಹಣ ಕ್ಯಾನ್ಸಲ್ ಆಗುತ್ತಾ? ಯಾಕಂದ್ರೆ ರಾಜ್ಯ ಸರ್ಕಾರ ಯುವನಿಧಿ ಹಣ ಅಂದ್ರೆ ಪಂಚ ಗ್ಯಾರಂಟಿಗಳನ್ನ ಘೋಷಣೆ ಮಾಡೋದಕ್ಕಿಂತ ಮುಂಚಿತವಾಗಿ ಒಂದು ವಿಷಯವನ್ನು ಹೇಳಿತ್ತು, ಯುವ ನಿಧಿಯನ್ನ ಕೇವಲ ಎರಡು ವರ್ಷ ಮಾತ್ರ ಕೊಡ್ತೀವಿ ಅಂತೇಳಿ. ಈಗಾಗಲೇ ಆರಂಭದಿಂದ ಯಾರು ಯುವನಿಧಿ ಹಣವನ್ನು ತಗೊಂತ ಬರ್ತಾ ಇದ್ರಲ್ಲ, ಅವರು ಎರಡು ವರ್ಷ ಸಮೀಪ ಆಯ್ತು. ಅದಕ್ಕಾಗಿ ಯುವನಿಧಿ ಹಣ ಬಂದ್ ಆಗ್ ಬಂದ್ ಆಗುತ್ತಂತ ಕೂಡ ಕೇಳ್ಬೋದು. ಮತ್ತೆ ಆಗಸ್ಟ್ ಸೆಪ್ಟೆಂಬರ್ ತಿಂಗಳದು, ಅಕ್ಟೋಬರ್ ನವೆಂಬರ್ ತಿಂಗಳ ಅಮೌಂಟಿನ ಅಪ್ಡೇಟ್ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಮತ್ತೆ ಅದ್ರ ಜೊತೆಗೆ ಯಾಕಂದ್ರೆ ಈ ಪ್ರಶ್ನೆ ಯಾಕೆ ಎಲ್ಲರಿಗೂ ಉದ್ಭವ ಆಗ್ತಾ ಇದೆ ಅಂತ ಕೇಳಿದ್ರೆ, ಇಲ್ಲಿವರೆಗೂ ಒಂದ್ ತಿಂಗಳು ಎರಡು ತಿಂಗಳು ಪೆಂಡಿಂಗ್ ಇರ್ತಾ ಇತ್ತು. ಮೂರ್ ತಿಂಗಳಿಗೆ ಒಂದ್ಸಲ ಸೆಲ್ಫ್ ಡಿಕ್ಲರೇಷನ್ ಮಾಡಿಸೋದು ಇದ್ರೂ ಕೂಡ ಹಣ ಪೆಂಡಿಂಗ್ ಇರ್ಲಿಲ್ಲ. ಎರಡು ತಿಂಗಳದ್ದು ಒಂದೇ ಸಲಕ್ಕೆ ಹಾಕಿ ಕ್ಲಿಯರ್ ಮಾಡಿಬಿಡ್ತಿದ್ರು. ಬಟ್ ಈಗ ಪ್ರತಿ ತಿಂಗಳು ಸೆಲ್ಫ್ ಡಿಕ್ಲರೇಷನ್ ಮಾಡಿಸೋದು ಬಂದಿದೆ. ಪ್ರತಿ ತಿಂಗಳು ಸೆಲ್ಫ್ ಡಿಕ್ಲರೇಷನ್ ಮಾಡಿಸೋದು ಬಂದರೂ ಕೂಡ ಯುವನಿಧಿ ಹಣ ಬರ್ತಾ ಇಲ್ವಲ್ಲ. ಇದಕ್ಕೋಸ್ಕರ ಯುವನಿಧಿ ಫಲಾನುಭವಿಗಳಲ್ಲಿ ಯುವನಿಧಿ ಫಲಾನುಭವಿಗಳಲ್ಲಿ ಈ ಪ್ರಶ್ನೆ ಉದ್ಭವ ಆಗ್ತಾ ಇದೆ. ಇದಕ್ಕೇನಪ್ಪ ಅಂತ ರೀಸನ್ ಹೇಳ್ಬಿಡ್ತೀನಿ. ಯಾಕಂದ್ರೆ ಸ್ನೇಹಿತರೆ, ಇಲ್ಲಿವರೆಗೂ ನಾಲ್ಕು ತಿಂಗಳ ಅಮೌಂಟ್ ಅನ್ನ ಯಾವುದೇ ಕಾರಣಕ್ಕೂ ಪೆಂಡಿಂಗ್ ಹಿಡಿದಿರಲಿಲ್ಲ ಯುವನಿಧಿ ಯೋಜನೆಯಲ್ಲಿ. ಬಟ್ ಈಗ ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ ನಾಲ್ಕು ತಿಂಗಳು ಮತ್ತು ಡಿಸೆಂಬರ್ದು ಕೂಡ ಈ ತಿಂಗಳು ಸೆಲ್ಫ್ ಡಿಕ್ಲರೇಷನ್ ಮಾಡಿಸಿ ಇನ್ನೊಂದು ರೂಲ್ಸ್ ಪ್ರಕಾರ ಇನ್ನೊಂದು ಹದಿನೈದರಿಂದ ಇಪ್ಪತ್ತು ದಿನದಲ್ಲಿ ಅದನ್ನು ಕೂಡ ಬರಬೇಕು. ಐದು ತಿಂಗಳದ್ದು ಪೆಂಡಿಂಗ್ ಅಮೌಂಟ್ ಆಗುತ್ತೆ. ಯಾಕಂದ್ರೆ ಯುವನಿಧಿ ಹಣ ಈಗಾಗಲೇ ಎಲ್ಲರಿಗೂ ಬಂದ್ ಆಗೋದಿತ್ತಂದ್ರೆ ಬಂದ್ ಆಗಿದೆ ಅಂತೇಳಿ ಯುವನಿಧಿ ಕಡೆಯಿಂದ ಅಪ್ಡೇಟ್ ಬರ್ತಾ ಇತ್ತು. ಬಟ್ ಕೆಲವೊಂದಿಷ್ಟು ಯೂಟ್ಯೂಬರ್ಗಳು ವಿಡಿಯೋನ ಮಾಡ್ತಾ ಇದ್ದಾರೆ, ಯುವನಿಧಿ ಹಣ ಬಂದ್ ಆಗುತ್ತಾ ಬಂದ್ ಆಗೋದಿಲ್ವಾ ಅಂತೇಳಿ. ಬಂದ್ ಆದ್ರೆ ಆಗ್ಬೋದು ಸ್ನೇಹಿತರೆ. ಬಟ್ ಆದ್ರೆ ಯುವನಿಧಿ ಪೋರ್ಟಲ್ ಅಫಿಷಿಯಲ್ ವೆಬ್ಸೈಟ್ ಅನ್ನು ಚೆಕ್ ಮಾಡಿದ್ರೆ ಅಲ್ಲಿ ಯಾವುದೇ ಬಂದ್ ಆಗುವಂತದ್ದು ಅಪ್ಡೇಟ್ ಕೊಟ್ಟಿಲ್ಲ. ಎರಡು ವರ್ಷ ಆದ್ಮೇಲೆ ನಿಮಗೆ ಬಂದ್ ಮಾಡ್ತೀವಿ, ಇನ್ನು ಇಷ್ಟೇ ಒಂದೇ ತಿಂಗಳು ಉಳಿದಿದೆ, ಇನ್ನು ಮೂರು ತಿಂಗಳು ಉಳಿದಿದೆ ಅಂತೇಳಿ ಯಾವುದೇ ಅಪ್ಡೇಟ್ ಬಂದಿಲ್ಲ. ಮತ್ತೆ ಆಗಸ್ಟ್ ಸೆಪ್ಟೆಂಬರ್ ತಿಂಗಳ ಅಪ್ಡೇಟ್ ಬಗ್ಗೆ ಹೇಳೋದಾದ್ರೆ, ನೀವು ಕೌಶಲ್ಯ ಕರ್ನಾಟಕ ರಿಜಿಸ್ಟರ್ ಆಗಿಲ್ಲ ಅಂದ್ರೆ ರಿಜಿಸ್ಟರ್ ಮಾಡ್ಕೊಳ್ಳಿ. ಯಾಕಂದ್ರೆ ಜುಲೈ ಒಳಗೆ ಯಾರು ಕೌಶಲ್ಯ ಕರ್ನಾಟಕ ರಿಜಿಸ್ಟರ್ ಮಾಡ್ಕೊಂಡಿಲ್ಲ ಅವ್ರಿಗೆ ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳ ಹಣ ಬಂದಿಲ್ಲ. ಅಕ್ಟೋಬರ್ ನವೆಂಬರ್ ತಿಂಗಳ ಅಮೌಂಟಿನ ಬಗ್ಗೆ ಹೇಳೋದಾದ್ರೆ, ಈಗೇನು ನೀವು ಯುವನಿಧಿ ಸೆಲ್ಫ್ ಡಿಕ್ಲರೇಷನ್ ಮಾಡಿಸಿದ್ರಲ್ಲ, ಎಲ್ಲರೂ ಡಿಸೆಂಬರ್ ತಿಂಗಳ ಸೆಲ್ಫ್ ಡಿಕ್ಲರೇಷನ್ ಮಾಡಿಸಿರ್ತೀರ. ಅಕ್ಟೋಬರ್ ಮತ್ತು ನವೆಂಬರ್ ತಿಂಗಳ ಹಣ ಏನಿದೆಯಲ್ಲ ಈಗ, ಯಾಕಂದ್ರೆ ಇಪ್ಪತ್ತೈದನೇ ತಾರೀಕು ಒಳಗಡೆ ಬರುತ್ತೆ ಅಂತೇಳಿ ಆಫೀಸಲ್ ವೆಬ್ಸೈಟ್ ಅಲ್ಲಿ ಡಾಟಾ ತೋರಿಸ್ತಾ ಇತ್ತು. ಬಟ್ ಈಗ ಜನವರಿ ಫಸ್ಟ್ ವೀಕಲ್ಲಿ ಎರಡು ಮಂತಿನ ಆರು ಸಾವಿರ ಹಣ, ಡಿಪ್ಲೊಮಾ ಮುಗಿದವರಿಗೆ ಆರು ಸಾವಿರ, ಡಿಗ್ರಿ ಡಿಗ್ರಿ ಮುಗಿದವರಿಗೆ ಆರು ಸಾವಿರ ಮತ್ತು ಡಿಪ್ಲೊಮಾ ಮುಗಿದವರಿಗೆ ಮೂರು ಸಾವಿರ ಹಣ ಹಾಕ್ತೀವಿ ಅಂತೇಳಿ ಹೊಸದೊಂದು ಯುವನಿಧಿ ಫಲಾನುಭವಿಗಳಿಗೆ ಅಪ್ಡೇಟ್ ಬಂದಿದೆ. ಅಂದ್ರೆ ಈಗ ಮೂವತ್ತನೇ ತಾರೀಕು ಒಳಗೂ ಯಾವುದೇ ಅಮೌಂಟ್ ಬರೋದಿಲ್ಲ ಸ್ನೇಹಿತರೆ.
ಜನವರಿ ಫಸ್ಟ್ ವೀಕ್ ಒಳಗಡೆ ಅಕ್ಟೋಬರ್ದು ನವೆಂಬರ್ ಅಮೌಂಟ್ ಡಿಗ್ರಿ ಮುಗಿದವರಿಗೆ ಆರು ಸಾವಿರ ಕ್ರೆಡಿಟ್ ಆಗುತ್ತೆ ಮತ್ತು ಡಿಪ್ಲೊಮಾ ಮುಗಿದವರಿಗೆ ಹದಿನೈದು ನೂರು ಕ್ರೆಡಿಟ್ ಆಗುತ್ತೆ. ಮತ್ತು ಡಿಸೆಂಬರ್ ತಿಂಗಳು ಸೆಲ್ಫ್ ಡಿಕ್ಲರೇಷನ್ ಮಾಡಿಸ್ಬೇಕಾದ್ರೆ ಕೆಲವೊಂದಿಷ್ಟು ಫಾರ್ಮೆಟ್ಗಳು ಚೇಂಜ್ ಆಗಿದ್ವು. ಆ ಫಾರ್ಮೆಟ್ ಯಾವ ರೀತಿ ಚೇಂಜ್ ಆಗಿದೆ ಅನ್ನೋದನ್ನ ವಿಡಿಯೋ ಮಾಡಿದ್ದೀನಿ. ಅದನ್ನು ಹೋಗಿ ವಿಡಿಯೋ ನೋಡಿಕೊಂಡು ನೀವು ಸೆಲ್ಫ್ ಡಿಕ್ಲರೇಷನ್ ಮಾಡಿಸ್ಕೊಳ್ಳಿ. ಸೆಲ್ಫ್ ಡಿಕ್ಲರೇಷನ್ ಮಾಡಿಸೋದಕ್ಕೆ ಡೇಟ್ ಚೇಂಜ್ ಆಗಿದೆ. ಈ ಇನ್ಫಾರ್ಮೇಶನ್ ನಿಮಗೆ ಗೊತ್ತೋ ಗೊತ್ತಿಲ್ಲೋ ಮತ್ತೊಂದ್ಸಲ ತಿಳಿಸ್ಬಿಡ್ತೀನಿ. ಇದಕ್ಕಿಂತ ಮುಂಚೆ ಪ್ರತಿ ತಿಂಗಳು ಅಂದರೆ ಡಿಸೆಂಬರ್ ಇಪ್ಪತ್ತೈದರೊಳಗಡೆ ಸೆಲ್ಫ್ ಡಿಕ್ಲರೇಷನ್ ಮಾಡಿಸ್ಬೇಕು ಅಂತ ಇತ್ತು. ಬಟ್ ಸೆಲ್ಫ್ ಡಿಕ್ಲರೇಷನ್ ಮಾಡ್ಸೋಕೆ ಹೋದಾಗ ಚೆಕ್ ಮಾಡಿದ್ರೆ ಅಲ್ಲಿ ಡೇಟ್ ಏನು ತೋರಿಸ್ತಾ ಇದೆ, ಇಪ್ಪತ್ತೈದು ಲಾಸ್ಟ್ ಡೇಟ್ ಅಂತ ತೋರಿಸ್ತಾ ಇದೆ. ಬಟ್ ಇಪ್ಪತ್ತೈದು ಇವತ್ತು ಕೂಡ ಸೆಲ್ಫ್ ಡಿಕ್ಲರೇಷನ್ ಮಾಡಿಸ್ಬೋದು. ಸೆಲ್ಫ್ ಡಿಕ್ಲರೇಷನ್ ಮಾಡಿಸ್ಬೇಕಾದ್ರೆ ಏನಾದರೂ ತೊಂದರೆ ಬಂದರೆ ಕಮೆಂಟ್ ಮಾಡಿ, ಅದಕ್ಕೆ ಆ ಉತ್ತರವನ್ನು ತಿಳ್ಕೊಂಡು ಪರಿಹಾರವನ್ನು ತಿಳ್ಕೊಂಡು ವಿಡಿಯೋ ಮಾಡೋ ಜವಾಬ್ದಾರಿ ನಂದು. ಮತ್ತು ಅದರ ಜೊತೆಗೆ ಮೂವತ್ತನೇ ತಾರೀಕೊಳಗೂ ಸೆಲ್ಫ್ ಡಿಕ್ಲರೇಷನ್ ಮಾಡಿಸೋದಿದೆಯಲ್ಲ, ಮೂವತ್ತನೇ ತಾರೀಕು ಒಳಗಡೆ ಸೆಲ್ಫ್ ಡಿಕ್ಲರೇಷನ್ ಮಾಡಿಸ್ಕೊಳ್ಳಿ. ಸೆಲ್ಫ್ ಡಿಕ್ಲರೇಷನ್ ಮಾಡಿಸೋದನ್ನ ಯಾವುದೇ ಕಾರಣಕ್ಕೂ ಬಂದ್ ಮಾಡೋಕೆ ಹೋಗ್ಬೇಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ತಿಂಗಳಿಂದ ಡಿಸೆಂಬರ್ ತಿಂಗಳಿಂದ ಸೆಲ್ಫ್ ಡಿಕ್ಲರೇಷನ್ ಇಪ್ಪತ್ತೈದರಿಂದ ಮೂವತ್ತನೇ ತಾರೀಕುವರೆಗೂ ಎಕ್ಸ್ಟೆಂಡ್ ಆಗಿದೆ. ಮತ್ತೆ ಅಕ್ಟೋಬರ್ ಈ ನಾಲ್ಕು ತಿಂಗಳ ಹಣ ಎದಕ್ಕೆ ಕೊಟ್ಟಿಲ್ಲ ಅನ್ನೋದನ್ನ ಕೆಲವೊಂದಿಷ್ಟು ರೀಸನ್ಗಳನ್ನ ರಾಜ್ಯ ಸರ್ಕಾರ ಯುವನಿಧಿ ಅಫಿಷಿಯಲ್ ವೆಬ್ಸೈಟ್ ಅಲ್ಲಿ ಬಿಟ್ಟಿದೆ. ಕೆಲವೊಂದಿಷ್ಟು ತಾಂತ್ರಿಕ ಸಮಸ್ಯೆಗಳಿದೆ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಒಂದ್ ತಿಂಗಳು ಎರಡು ತಿಂಗಳು ಅಮೌಂಟ್ ಇದ್ರೆ ನಾವು ಸ್ಯಾಂಕ್ಷನ್ ಆದ್ಮೇಲೆನೆ ನಿಮಗೆ ಆಟೋಮೆಟಿಕ್ ಆಗಿ ಕ್ರೆಡಿಟ್ ಮಾಡ್ತಾ ಇದ್ವಿ. ಬಟ್ ಈಗ ನಾಲ್ಕು ತಿಂಗಳದ್ದು ಅಮೌಂಟ್ ಪೆಂಡಿಂಗ್ ಇದೆ ಮತ್ತು ಕೆಲವೊಂದಿಷ್ಟು ತಾಂತ್ರಿಕ ಸಮಸ್ಯೆಗಳು ಕೂಡ ಎದುರಾಗ್ತಾ ಇದ್ದಾವೆ. ಮತ್ತು ಅದರ ಜೊತೆಗೆ ಮೂರು ತಿಂಗಳಲ್ಲಿರೋ ಸೆಲ್ಫ್ ಡಿಕ್ಲರೇಷನ್ ಪ್ರತಿ ತಿಂಗಳು ಸೆಲ್ಫ್ ಡಿಕ್ಲರೇಷನ್ ಅಂತ ಮಾಡಿಸಿದೀವಿ. ಅಫಿಷಿಯಲ್ ವೆಬ್ಸೈಟು ಸ್ವಲ್ಪ ಸರ್ವರ್ ನಿಧಾನವಾಗಿದೆ ಅನ್ನೋ ಕಾರಣಕ್ಕೆ ಇಟ್ಟುಕೊಂಡು ಯುವನಿಧಿ ಹಣ ನಾಲ್ಕು ತಿಂಗಳ ಹಣವನ್ನು ಮತ್ತೆ ಮುಂದೂಡಲಾಗಿದೆ. ಈಗಾಗಲೇ ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳ ಹಣ ನೈಂಟಿ ಪರ್ಸೆಂಟ್ ಜನರಿಗೆ ಬಂದಿದೆ. ಅಕ್ಟೋಬರ್ ನವೆಂಬರ್ ತಿಂಗಳ ಹಣ ಬಂದಿಲ್ಲ. ಅಕ್ಟೋಬರ್ ತಿಂಗಳದು ಕೂಡ ನಿನ್ನೆ ಕೆಲವೊಬ್ಬರಿಗೆ ಬಂದಿರಬೇಕು ಅನ್ಸುತ್ತೆ, ಬಂದಿರೋರು ಬಂದಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಮತ್ತು ಅದರ ಜೊತೆಗೆ ಯಾವ ಜಿಲ್ಲೆಯಿಂದ ಈ ವಿಡಿಯೋನ ನೋಡ್ತಾ ಇದ್ರಲ್ಲ ಇವರು, ಈ ಜಿಲ್ಲೆಯಿಂದ ಈ ತಿಂಗಳ ಅಮೌಂಟ್ ಬಂದಿದ್ರೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇದೇ ರೀತಿಯಾಗಿ ನಾನು ಹೆಚ್ಚಿನ ವಿಡಿಯೋ ಮಾಡಲು ನಿಮ್ಮ ಪ್ರೋತ್ಸಾಹದ ಅವಶ್ಯಕತೆ ಇದೆ. ಈ ಪ್ರೋತ್ಸಾಹವನ್ನು ವಿಡಿಯೋಗೆ ಲೈಕ್, ಶೇರ್, ಕಮೆಂಟ್ ಅದಕ್ಕಿಂತ ಹೆಚ್ಚಾಗಿ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ.